ಬೆಚ್ಚಿ ಬಿದ್ ಬೇರೆ ನಂಜಪ್ಪ ಲೇ ನಂಜಪ್ಪ ನನ್ನ ಮಗ ಕರೆಂಟ್ ಆಫ್ ಮಾಡ್ತೀಯೋ ನಿನಗೆ ಆಯ್ತು ಎಲ್ಲ ನಂಜಪ್ಪ ಲೈ ದೊಡ್ಡ ಮಾತ್ರ ನನ್ನ ಮಗನೇ ನೀನು ಭಯ ಬೀಳ್ಸ್ಬಿಟ್ರೆ ನಾನು ಭಯ ಬಿದ್ದುಬಿಡ್ತೀನ ಲೈ ನಾವು ಭಯ ಬೀಳಲ್ಲ ಗೊತ್ತಾಯ್ತಾ ಅಯ್ಯಯ್ಯ ಈ ಕಡೆ ತುಂಬಾಕತ್ಲೇ ಹೋದ್ರೆ ಡೈರೆಕ್ಟ್ ಸುಡುಗಾಡ್ಗೆ ಹೋದಂಗಿದೆ ಬೇಡಪ್ಪ ಹಿಂಗೆ ಹೋಗ್ಬಿಡಣ ದೊಡ್ಡ ಮಾತ್ರ ನಂಜಪ್ಪ ಜಪಾ ನೋಡೋ ಸೀಮಾಗೂ ಹೊಡಿತೀನಿ ನಿಂಗು ಹೊಡಿತೀನಿ ಕಣೋ ನಂಜಪ್ಪ ಲೇ ಎಲ್ಲಿದ್ಯೋ ಹೇಳೋ ನನ್ಗೆ ಯಾಕೋ ಲೈಟ್ ಪುಕ ಪುಕ್ಕ ಅಂತಿದೆ ಕಣೋ ನಂಜು ರಜಾ ನಂಜಪ್ಪ न जपा बा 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 यार रुकतागत इतला सोंटा बा न जपा ले न जपा ले ಜಾಸ್ತಿ ಮಾತಾಡದೆ ಅಂತ ಬೇಜಾರ್ ಮಾಡ್ಕೊಂಡ್ಬಿಟೇನೋ ಅಮ್ಮ ಅಯ್ಯೋ ಕಾಲಾ ಅಮ್ಮ ನ ಜಪಾ ನ ಜಪಾ ನಂಜಪ್ಪ ಏಯ್ ನಂಜಪ್ಪ ನಂಜಪ್ಪ ಬಾದಲ್ ತೆಗಿಯೋ ನಂಜಪ್ಪ ಬಾದಲ್ ತೆಗಿ ನಂಜಪ್ಪ ನಂಜಪ್ಪ ಆಟ ಆಡ್ಬಾಡ ಕಾಣೋ ತುಂಬಾ ಭಯ ಆಗ್ತಿದೆ ನಂಜಪ್ಪ ಬಾಗಲ್ ತಗಿ ನಂಜಪ್ಪ ಸೆಕ್ಯೂರಿಟಿ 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 ಈ ನನ್ನ ಮಗ ನನ್ನ ಇರೋ ಕೋಪಕ್ಕೆ ಸೆಕ್ಯೂರಿಟಿನೂ ಕರ್ಕೊಂಡು ಹೋಗ್ಬಿಟ್ಟಿದ್ದೇನೆ ಸೆಕ್ಯೂರಿಟಿ ಬಾಗಲ್ ತಗಿರಿ ನಂಜಪ್ಪ ನೋಡೋ ನನ್ನ ಹತ್ರ ಆಟ ಆಡ್ಬೇಡ ಒಳ್ಳೆ ಮಾತಲ್ಲಿ ಬಾಗಲ್ ತಗಿ ಈ ರೂಮ್ ಮಾಡ್ತೀನಿ ನಿನಗೆ ಹಾಂ ಅಯ್ಯೋ ಅಯ್ಯೋ ಮೊಬೈಲ್ ಎಲ್ಲಾಯ್ತು ಅಯ್ಯೋ ಬಾತ್ರೂಮಲ್ಲಿ ಏನಾದರೂ ಬಿಟ್ಬಿಟ್ನಾ ಅಯ್ಯೋ ಮತ್ತೆ ಅಲ್ಲಿ ಹೋಗ್ಬೇಕಾ ಲೇ ನಂಜಪ್ಪ ನೀನು ಎಲ್ಲಿ ಬಿಟ್ಟೆ ಅಂತ ಗೊತ್ತಾಗ್ತಿಲ್ಲ ಅಮ್ಮ ಅಯ್ಯೋ ಹಾಳಾದ ಕರೆಂಟ್ ಇವಾಗಲೇ ಹೋಗ್ಬೇಕಾ ಥೂ ಇಲ್ಲ ನನ್ನ ಟೈಮೇ ಸರಿಗಿಲ್ಲ ಅಂತ ಅನಿಸ್ತಿದೆ ಅಯ್ಯೋ ಮುಖದಲ್ಲೆಲ್ಲ ಗಜ್ಜಿ ಇಲ್ಲಿವರೆಗೂ ಹೆಂಗೋ ಬಂದೆ ಇಲ್ಲಿವರೆಗೂ ಹೆಂಗಪ್ಪ ಹೋಗೋದು ಬಿದ್ದರೆ ಕಷ್ಟ ಗೋಡೆ ಇಟ್ಕೊಂಡು ಅಬ್ಬಾ

ಇಲ್ಲೂ ಬಿದ್ದಿಲ್ಲ ಎಲ್ಲಿ ಬೀಳ್ಸ್ಕೊಂಡೆ ಒಳಗಡೆ ಏನಾದರೂ ಇರ್ಬೋದ ಇಲ್ಲೂ ಬಿದ್ದಿವಲಲ್ಲಪ್ಪ ಎಲ್ಲೋಯ್ತು ನನ್ನ ಟೇಬಲ್ ಮೇಲೆ ಅದು ಬಿಟ್ಬಿಟ್ಟ ಮತ್ತೆ ಅಲ್ಲಿವರೆಗೂ ಹೋಗ್ಬೇಕಾ ಅಯ್ಯೋ ನನ್ನ ಟೈಮೇ ಸರಿಗಿಲ್ಲ ಎಲ್ಲ ಇರಲಿ ದೇವಾಗಳು ಓಡಾಡೋ ಟೈಮಲ್ಲಿ ಈ ಆಫೀಸಲ್ಲಿ ದೇವ ಓಡಾಡಂಗೆ ಓಡಾಡ್ತಾ ಇದೀನಿ ನಾನು ಒಬ್ಬನೇ ಈ ನಂಜಪ್ಪ ಎಂಥ ಕೆಲಸ ಕೊಟ್ಟ ತಗೊಳಪ್ಪ ಇಲ್ಲೂ ಕೆಲಸ ಕೊಟ್ಟ ಬ್ಯಾಗು ಇಲ್ಲ ಮೊಬೈಲು ಇಲ್ಲ ನಂಜಪ್ಪ ಏನಪ್ಪ ಮಾಡೋದೀಗ ಅಯ್ಯೋ ಅಯ್ಯೋ ನನ್ನ ಗ್ರಾಚಾರನೇ ಸರಿಗಿಲ್ಲ ಈ ಟೆನ್ಷನ್ ಅಲ್ಲಿ ಸೇದೋಣ ಅಂದ್ರೆ ಒಂದು ಸಿಗರೆಟು ಗತಿ ಇಲ್ಲ ನನ್ನ ಟೈಮ್ ಸರಿಯಾಗಿದ್ರೆ ರಿಂಗ್ ಆಗ್ತಿದೆ ರಿಂಗ್ ಆಗ್ತಿದೆ ತೆಗಿಯೋ ಫೋನು ತಗಿಯೋ ತೆಗಿಯೋ ಫೋನ್ ತೆಗಿಯೋ ಫೋನ್ ತೆಗಿಯೋ ತೆಗಿಯೋ ಫೋನ್ ತೆಗಿಯೋ జ్యోతిషి నన్న మగ హంది తిందు దాకొండ మల్గిర్తనే అరే ఈ ఫోన్ ఇల్ల ఇల్లు రింగ్ ఐతల్వాడ తగళ ಇಲ್ಲೇ ರಿಂಗ್ ಆಗ್ತಿದೆ ಧರ್ಮ ಲೇ ದಡ್ ನನ್ ಮಗನೆ ಗಾಬ್ರಿ ನೀನ್ ಡೌಗೆ ಫೋನ್ ಮಾಡ್ಬಿಟ್ಟಿದ್ಯಲ್ಲ ಅಯ್ಯ ಸೀವ ಮುಗಿಯೋದ್ ಕರೆಕ್ಟ್ ಆಗಿದೆ ಇಲ್ಲ ಅಲ್ವಾ ಐಸು ಐ ಲವ್ ಸು ಮ್ಮ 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 ಹ್ಞೂ ಪನಂ ಜಪ ಪನಂ ಜಪ ಪನಂ ಜಪ ಪನಂ ಜಪ ಯೂ ಹ್ಯಾಡ್ ಇನ್ಸಫಿಷಿಯೆಂಟ್ ಬ್ಯಾಲೆನ್ಸ್ ಕೀಪ್ ಮೇ ಚಾರ್ಜ್ ಯುವರ್ ಅಕೌಂಟ್ ಕಂಜುಸ್ ನನ್ನ ಮಗ ಸೋಡಾ ಬುಡ್ಡಿ ಸಿವ ಹುಡುಗಿರತ್ರ ಮಾತಾಡ್ತಾರೆ ಅಂತ ಔಟ್ ಗೋಯಿಂಗ್ ಹೋಗ್ದಂಗ್ ಮಾಡಿಬಿಟವನೆ ಲೇ ನಿನಗೆ ಇದೆ ಕಣೋ ನಿನಗೆ ಇದೆ ಮಾಡ್ತೀ ನಿನ್ಗೆ ಚಾ ಏನು ಮಾಡೋದು ಇವಾಗ ಯಾಕೋ ನನ್ನ ಟೈಮೇ ಸರಿಗಿಲ್ಲ. ಇಲ್ಲ ಹ್ಞೂ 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 ನಮ್ಮವ್ರು ಯಾರಾದರೂ ಆನ್ಲೈನಲ್ಲಿ ಇದ್ದರೂ ಇರ್ಬೋದು ಟ್ರೈ ಮಾಡೋಣ ಅಯ್ಯೋ ಸಿಸ್ಟಮು ಕೈ ಕೊಡ್ತಿದೆ ಅಯ್ಯೋ ಈ ಹಾಳ ಜನಗಳು ರಾತ್ರಿ ಹೊತ್ತು ಬ್ಯುಸಿ ಆಗ್ಬಿಟ್ಟು ನೆಟ್ಟೇ ಸ್ಲೋ ಆಗಿಬಿಟ್ಟಿದೆ ಇವ್ರುಗಳು ಯಾವಾಗ ಮಲ್ಕೊತಾರೋ ಈ ನೆಟ್ ಯಾವಾಗ ನೆಟ್ಗಾಗುತ್ತೋ ಆಗುತ್ತೋ ನಾನು ಯಾವಾಗ ಮನೆಗೆ ಹೋಗ್ತೀನೋ ದೇವ್ರಿಗೆ ಗೊತ್ತು ಗೂಗಲ್ ಆನಾಯ್ತು ಫೇಸ್ಬುಕ್ इन्ताचरे <स्थिया> <नहीं। स्थिया> हाकड <ला कुछ> <स्थिया> <पुरते> <स्थिया>